ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ನಿಮಗೆ ಒಳ್ಳೆಯ ಸ್ಥಿತಿಯಲ್ಲಿರುವ Swaraj eight double five F E ಟ್ರ್ಯಾಕ್ಟರನ್ನು ಪರಿಚಯಿಸುತ್ತಿದ್ದೇವೆ. Company model Swaraj eight double five F E, model ವರ್ಷ ಎರಡು ಸಾವಿರದ ಹನ್ನೆರಡು, ಎಚ್ ಪಿ ಐವತ್ತೈದು ಎಚ್ ಪಿ, ಬೆಲೆ ನಾಲ್ಕು ಲಕ್ಷ ಮಾತ್ರ. ಈ ಟ್ರ್ಯಾಕ್ಟರ್ ಸಂಪೂರ್ಣವಾಗಿ ಗುಡ್ ಕಂಡೀಷನಲ್ಲಿದೆ. ಎಂಜಿನ್ ಸೌಂಡ್ ಚೆನ್ನಾಗಿದೆ, ಯಾವುದೇ ಮೇಜರ್ ಸಮಸ್ಯೆ ಇಲ್ಲ. ಹೊಲ ಕೆಲಸಕ್ಕೆ ಹಾಗೂ ಟ್ರಾಲಿ, ರೋಟಾವೇಟರ್, ಕಲ್ಟಿವೇಟರ್, ಲೋಡಿಂಗ್ ಕೆಲಸಗಳಿಗೆ ತುಂಬ ಸೂಕ್ತವಾದ ಟ್ರ್ಯಾಕ್ಟರ್ ಇದಾಗಿದೆ. ಹುಡ್ ಮತ್ತು ಬಂಪರ್ ಒಳ್ಳೆಯ ಸ್ಥಿತಿಯಲ್ಲಿ ಇವೆ. ಟೈರುಗಳು ಇನ್ನೂ ಚೆನ್ನಾಗಿವೆ, ಕೆಲಸಕ್ಕೆ ತಯಾರಾಗಿವೆ. ಗೇರ್ ಮತ್ತು clutch smooth working, engine performance full power, oil leak ಇಲ್ಲ. ಐವತ್ತೈದು ಎಚ್ ಪಿ ಪವರ್ ಇರುವುದರಿಂದ ಇದು ಭಾರಿ ಕೆಲಸಕ್ಕೂ ಸರಿಹೊಂದುತ್ತದೆ. ಸ್ವರಾಜ್ ಕಂಪನಿಯ ಟ್ರ್ಯಾಕ್ಟರ್ಗಳು ಕಡಿಮೆ ಮೇಂಟೆನೆನ್ಸ್ ಮತ್ತು ದೀರ್ಘ ಆಯುಷ್ಯಕ್ಕೆ ಪ್ರಸಿದ್ಧ. ನೀವು ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಆಫರ್ ಇರುವ ಟ್ರ್ಯಾಕ್ಟರ್ ಹುಡುಕುತ್ತಿದ್ದರೆ ಇದು ನಿಮಗೆ ಒಳ್ಳೆಯ ಅವಕಾಶ. ಬೆಲೆ ನಾಲ್ಕು ಲಕ್ಷ, ಸಾಧ್ಯವಾದರೆ ಮಾತುಕತೆ ಇರುತ್ತದೆ. ಹೆಚ್ಚಿನ ಮಾಹಿತಿ ಅಥವಾ ಖರೀದಿಗಾಗಿ ಆಸಕ್ತರಾಗಿದ್ದರೆ ದಯವಿಟ್ಟು ವಿಡಿಯೋ ಕೆಳಗೆ ಕೊಟ್ಟಿರುವ ಸಂಪರ್ಕ ಸಂಖ್ಯೆಗೆ ಕರೆ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಟ್ರ್ಯಾಕ್ಟರ್ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ರೈತ ಸ್ನೇಹಿತರ ಜೊತೆಗೆ ಈ ವಿಡಿಯೋ ಶೇರ್ ಮಾಡಿ.